ಮೊದಲನೇದಾಗಿ ಡಿಸ್ಕ್ ಸಮಸ್ಯೆ ಅಂತ ಹೇಳಿದ್ರೆ ಏನು? ಯಾಕೆ ಇತ್ತೀಚಿನ ದಿನಗಳಲ್ಲಿ ಎಲ್ಲರನ್ನ ಕಾಡ್ತಾ ಇದೆ ಈ ಡಿಸ್ಕ್ ಸಮಸ್ಯೆ?
ಡಿಸ್ಕ್ ಸಮಸ್ಯೆ ಅಂದರೆ ಫಸ್ಟ್ ಆಫ್ ಆಲ್ ಡಿಸ್ಕ್ ಅಂದರೆ ಏನಿರುತ್ತೆ, ಅಲ್ಲೇ ಇರೋದು ನರ್ವ್ಗಳ. ಇವಾಗ ಡಿಸ್ಕ್ ಅಂದರೆ ಏನಾಗ್ತಿದೆ, ನಾರ್ಮಲ್ ಆಗಿ ಈ ಥರ ಡಿಸ್ಕ್ ಪ್ರಾಬ್ಲಮ್ ಸ್ಟಾರ್ಟ್ ಆದರೆ ಅದಕ್ಕೆ ನಾವು ಲೈಫ್ ಸ್ಟೈಲ್ ಡಿಸೀಸ್ ಹೇಳೋದು. ಯಾಕೆ ಲೈಫ್ ಸ್ಟೈಲ್ ಡಿಸೀಸ್ ಹೇಳೋದಂದರೆ, ನಾರ್ಮಲ್ ಆಗಿ ಇವಾಗ ಯಾರಾದ್ರಿಗೆ ಸ್ವಲ್ಪ ಆಕ್ಸಿಡೆಂಟ್ ಆದರೆ, ಏನಾದರೆ ಸ್ವಲ್ಪ ಜನಕ್ಕೆ ಟ್ರೋಮಾ ಆದರೆ, ಅವ್ರು ಏನಾದರೆ ಸ್ವಲ್ಪ ಜನಕ್ಕೆ ವೇಟ್ ಜಾಸ್ತಿ ಲಿಫ್ಟ್ ಮಾಡಿದ್ರೆ ಅದರಿಂದ ಏನಾಗುತ್ತೆ, ಸ್ವಲ್ಪ ಡಿಸ್ಕ್ ಬಲ್ಜ್ ಆಗುತ್ತೆ. ಸೊ ಒನ್ಸ್ ಅಲ್ಲೇ ಏನಾದರೆ ಡಿಸ್ಕ್ ಬಲ್ಜ್ ಆದರೆ ನರ್ವ್ಗಳ ಮೇಲೆ ಸ್ವಲ್ಪ ಕಂಪ್ರೆಷನ್ ಹೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒನ್ಸ್ ನರ್ವ್ಗಳ ಮೇಲೆ ಸ್ವಲ್ಪ ಕಂಪ್ರೆಷನ್ ಸ್ಟಾರ್ಟ್ ಆದರೆ ಅದು ಕಾರಣದಿಂದ ಡಿಸ್ಕ್ ಪ್ರಾಬ್ಲಮ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದು ಕೂಡ ಸರ್ವೈಕಲ್ ಡಿಸ್ಕ್ ಪ್ರಾಬ್ಲಮ್ ಕೂಡ ಇರ್ಬೋದು, ಇಲ್ಲಾಂದರೆ ಲಂಬಾರ್ ಡಿಸ್ಕ್ ಪ್ರಾಬ್ಲಮ್ ಕೂಡ ಇರ್ಬೋದು. ಸೊ ಈ ಟೂ ಟೈಪ್ಸಲ್ಲಿ ಜಾಸ್ತಿ ಬರೋದು ಪೇಷಂಟ್ಸ್ಗೆ ಈ ಥರ ಪ್ರಾಬ್ಲಮ್ ಜನ್ರೇಟ್ ಆಗಿ ಬರೋದು. ಯಾಕೆಂದರೆ ಲೈಫ್ ಸ್ಟೈಲ್ ಸ್ವಲ್ಪ ಚೇಂಜ್ ಆದರೆ, ಇಲ್ಲಾಂದರೆ ನರ್ವ್ಗಳ ಮೇಲೆ ಏನಾದರೆ ಜಾಸ್ತಿ ವೀಕ್ನೆಸ್ ಆದರೆ ಆ ಕಾರಣದಿಂದ ಡಿಸ್ಕ್ ಪ್ರಾಬ್ಲಮ್ ಜಾಸ್ತಿ ಬರೋದು.
ಓಕೆ, ಡಿಸ್ಕ್ ಸಮಸ್ಯೆ ಇದೆ ಅಂತ ಹೇಳಿ ಗೊತ್ತಾಗೋದು ಹೇಗೆ? ಇದಕ್ಕೆ ಇರುವಂತಹ ಗುಣಲಕ್ಷಣಗಳ ಬಗ್ಗೆ ಹೇಳೋದಾದ್ರೆ?
ಸಿಮ್ಟಮ್ಸ್ ಅಂದರೆ ಲೈಕ್ ನಾರ್ಮಲ್ ಜನಕ್ಕೆ ಇವಾಗ ಲೈಕ್ ಸ್ಟಾರ್ಟಿಂಗ್ ಸ್ಟೇಜಸಲ್ಲಿ ಇದೆ ಅಂದರೆ ಸ್ವಲ್ಪ ಜನಕ್ಕೆ ಲೈಕ್ ಸರ್ವೈಕಲ್ ಇಶ್ಯೂಸ್ ಇದೆ. ಸೊ ಅರ್ಥ ಮಾಡೋಣ, ಸರ್ವೈಕಲ್ ಇಶ್ಯೂಸ್ ಅಂದರೆ ಏನಿರುತ್ತೆ, ಕತ್ತಲ್ಲಿ ಪ್ರಾಬ್ಲಮ್ ಇರುತ್ತೆ. ಸೊ ಕತ್ತಲ್ಲಿ ಸಿಮ್ಟಮ್ಸ್ ಯಾವ ಥರ ಇರುತ್ತೆ ಅಂದರೆ ನಾರ್ಮಲ್ ಆಗಿ ಸ್ವಲ್ಪ ಜನಕ್ಕೆ ಪೇನಿಂದ ಸ್ಟಾರ್ಟ್ ಆಗುತ್ತೆ. ಒನ್ಸ್ ಪೇನ್ ಬಂದರೆ ಸ್ವಲ್ಪ ಜನಕ್ಕೆ ಊತ ಕೂಡ ಕಾಣಿಸುತ್ತೆ ಕತ್ತತ್ರ. ಸೊ ಆ ಥರ ಕೂಡ ಗೊತ್ತಾಗ್ಬೋದು ಲೈಕ್ ಅವ್ರಿಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಜನಕ್ಕೆ ಸ್ಟಿಫ್ನೆಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಕತ್ತು ರೊಟೇಟ್ ಮಾಡೋಕ್ಕೆ ಆಗಲ್ಲ. ಸೊ ಆ ಥರ ಸಿಮ್ಟಮ್ಸ್ ಸರ್ವೈಕಲಲ್ಲಿ ನಾವು ನೋಡ್ಬೋದು, ಲೈಕ್ ಅವ್ರಿಗೆ ಸರ್ವೈಕಲ್ ಇಶ್ಯೂಸ್ ಡಿಸ್ಕ್ ಪ್ರಾಬ್ಲಮ್ನಿಂದ ಜನ್ರೇಟ್ ಆಗಿದೆ. ಇಲ್ಲಾಂದರೆ ಯಾರಾದ್ರಕ್ಕೆ ಲಂಬಾರ್ ಇಶ್ಯೂಸ್ ಏನಾದರೆ ಬಂದಿದೆ, ಲೈಕ್ ಸೊಂಟ ನೋವು ಹೇಳ್ತಾರೆ ನಾವು ಅದಕ್ಕೆ. ಸೊಂಟ ನೋವಲ್ಲಿ ಏನಾದರೆ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತಿದೆ ಅಂದರೆ ಫಸ್ಟ್ ಅವ್ರಿಗೆ ಪೇನಿಂದ ಸ್ಟಾರ್ಟ್ ಆಗುತ್ತೆ. ಪೇನ್ ಆದರೆ ಆಟೋಮೆಟ್ಲಿ ಊತ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಬಗ್ಗಕ್ಕೆ ಆಗಲ್ಲ. ಯಾರಾದರೆ ಏನಾದರೆ ವೇಟ್ ಲಿಫ್ಟ್ ಮಾಡೋಕ್ಕೆ ಹೋಗ್ತಿದೆ ಅಂದರೆ ಅದಕ್ಕೆ ಆಗಲ್ಲ. ಸಡನ್ನಾಗಿ ಯಾರಾದರೆ ಕೂತ್ಕೊಳ್ಳಾದ್ಮೇಲೆ ಎತ್ತಕ್ಕೆ ಪ್ರಯತ್ನ ಮಾಡ್ತಿದೆ ಅಂದರೆ ಆ ಕಾರಣದಿಂದ ಕೂಡ ಅವ್ರಿಗೆ ತುಂಬ ಜಾಸ್ತಿ ನೋವು ಬರೋದು. ಸ್ವಲ್ಪ ಜನಕ್ಕೆ ಅದರಿಂದ ಕೂಡ ಕಾಲಲ್ಲಿ ಜೋಮ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಕಾಲು ಇಳಿಯೋ ಥರ ಕೂಡ ಸ್ಟಾರ್ಟ್ ಆಗುತ್ತೆ, ಪಾದ ಉರಿ ಥರ ಕೂಡ ಇರುತ್ತೆ. So symptoms starting to starting end ಸ್ಟೇಜಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಇರುತ್ತೆ. ಯಾಕಂದರೆ ಸ್ವಲ್ಪ ಜನಕ್ಕೆ ಬೇರೆ ಥರ ಸಿಮ್ಟಮ್ಸ್ ಸ್ಟಾರ್ಟ್ ಆಗುತ್ತೆ, ಜಸ್ಟ್ ಪೇನ್ ಆ ಥರ ಕೂಡ ಕಾಣಿಸ್ಬೋದು. ಸ್ವಲ್ಪ ಜನಕ್ಕೆ ಹೆಂಗಿರುತ್ತೆ ಅಂದರೆ ನಾರ್ಮಲ್ ಆಗಿ ಜಸ್ಟ್ ಬಗ್ಗಕ್ಕೆ ಆಗಲ್ಲ, ಇಲ್ಲಾಂದರೆ ಎತ್ಕೊಳ್ಳೋ ಟೈಮಲ್ಲಿ ಅವ್ರಿಗೆ ಸೊಂಟ ಸ್ವಲ್ಪ ಕ್ಯಾಚ್ ಆಗುತ್ತೆ. ಆ ಥರ ಸಿಮ್ಟಮ್ಸ್ ನಾವು ವೇರಿಯೇಷನ್ಸಲ್ಲಿ ನೋಡ್ಬೋದು ಪೇಷಂಟ್ಸಲ್ಲಿ.
ಓಕೆ, ಸೊ ಡಿಸ್ಕ್ ಸಮಸ್ಯೆಗೆ ಹೋಮಿಯೋ ಕೇರ್ನಲ್ಲಿ ಯಾವ ರೀತಿಯ ಟ್ರೀಟ್ಮೆಂಟನ್ನು ಕೊಡಲಾಗುತ್ತೆ, ಹಾಗೆ ಬೇರೆ ಹಾಸ್ಪಿಟಲ್ಗಿಂತ ನಿಮ್ಮಲ್ಲಿ ಹೇಗೆ ಭಿನ್ನವಾಗಿರುತ್ತೆ ಚಿಕಿತ್ಸೆ ಬಗ್ಗೆ ಹೇಳೋದಾದರೆ?
ಹೋಮಿಯೋಪತಿ ಹೋಮಿಯೋಕೇರಲ್ಲಿ ಟ್ರೀಟ್ಮೆಂಟ್ ಹೆಂಗಿರುತ್ತೆ ಅಂದರೆ ನಾವು ಬೇಸಿಕ್ಲಿ ಆಗಿ ನಮ್ಮ ಟ್ರೀಟ್ಮೆಂಟ್ ಕೇಸ್ ಟೇಕಿಂಗ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಓಕೆ
ಸೊ ನಾವು 3 ಸೆಕ್ಷನ್ಸಲ್ಲಿ ನಮ್ಮ ಟ್ರೀಟ್ಮೆಂಟ್ ಡಿವೈಡ್ ಮಾಡ್ತಾರೆ. ಫಸ್ಟ್ ಪೇಷಂಟ್ಗೆ ಕೇಸ್ ಮೇಲೆ ನಾವು ಹಿಸ್ಟ್ರಿ ತಗೊಳ್ತಾರೆ. ಆ ಕೇಸ್ ಟೇಕಿಂಗಲ್ಲಿ ನಮ್ಮದು ಮೇಯ್ನಾಗಿ 80% ಪಾರ್ಟ್ ಡಿಪೆಂಡ್ ಆಗಿರುತ್ತೆ. ಯಾಕೆಂದರೆ ಬೇರೆಯಲ್ಲಿ ನೀವು ಸಿಮ್ಟಮ್ ಬೇಸ್ ಮೆಡಿಸಿನ್ಸ್ ಕೊಡ್ತೀರ, ಬಟ್ ಹೋಮಿಯೋಪತಿ ಏನಿದೆ ಅಂದರೆ ಬೇಸಿಕ್ಲಿ ರೂಟ್ ಕಾಸ್ ಮೇಲೆ ಡಿಪೆಂಡ್ ಆಗಿ ಕಾಯಿಲೆ ಇದೆ. ಸೊ ರೂಟ್ ಕಾಸ್ ಅಂದರೆ ಅವ್ರಿಗೆ ಯಾವ ಕಾರಣದಿಂದ ಪ್ರಾಬ್ಲಮ್ ಬಂದಿದೆ, ಏನು ಕಾರಣದಿಂದ ಅವ್ರಿಗೆ ಪ್ರಾಬ್ಲಮ್ ಜಾಸ್ತಿ ಆಗ್ತಿದೆ, ಯಾವ ಇಷ್ಟು ಟೈಮ್ ಮುಂಚೆ ಈ ಥರ ಏನಾದರೆ ಇಶ್ಯೂಸ್ ಇತ್ತು, ಆ ಥರ ಏನು ಪ್ರಾಬ್ಲಮ್ ಬಂದಿದೆ, ಸೊ ಅದು ಮೇಲೆ ನಾವು ಹಿಸ್ಟ್ರಿ ತೊಗೊಳ್ತಾರೆ ಪೇಷಂಟ್ಸ್ಗೆ.
ಆದಮೇಲೆ ಅವ್ರಿಗೆ ಏನು ಪ್ರಾಬ್ಲಮ್ ಇದೆ, ಅದಕ್ಕೆ ಕಾಂಪ್ಲಿಕೇಶನ್ಸ್ ಬರಲ್ಲ ಅಂದರೆ ಅದಕ್ಕೆ ಅವಾಯ್ಡ್ ಮಾಡ್ತಾರೆ ಹೋಮಿಯೋ ಕೇರ್. ಲಾಸ್ಟಲ್ಲಿ ಪ್ರಿವೆನ್ಷನ್ ಮಾಡ್ತಾರೆ, ಸೊ that ಮತ್ತೆ ಫ್ಯೂಚರಲ್ಲಿ ಅವ್ರಿಗೆ ಆ ಥರ ಪ್ರಾಬ್ಲಮ್ ಬರಲ್ಲ ಅಂದರೆ ಅವ್ರು ಅಲ್ಲಿ ಲೈಫ್ ಸ್ಟೈಲ್ ಚೇಂಜ್ ಮಾಡ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.